ಅಲ್ಲ, ಹೆಂಗೋ ಅದು ಇದು ಅಂತ ಇಸ್ಕೊಂಡು ತಿನ್ಕೊ ಉಣ್ಕೊಂಡು ಚೆನ್ನಾಗಿದ್ದೆ. ಹಾಳಾದ ಮುಂಡೆ ಶಿವಮ್ಮ ಬಂದ್ಬಿಟ್ಟು ದರದ್ರ ಮುಂಡೆ ಎಲ್ಲ ಹಾಳು ಮಾಡ್ಬಿಟ್ಲು. ಹೆಂಗೋ ಪಾಪ ಹೆಣ್ಣು ಒಳ್ಳೇದು ಪಾಪ, ಸುಮ್ಮನೆ ಹೇಳೋದಲ್ಲ ಶೋಭಾ ಹೊಸಿ ಒಳ್ಳೆ ಹೇಳಲ್ಲ. ಏನೋ ಚಾಡಿ ಕೊಟ್ಬಿಟ್ಟು ನೋಡಿ ಯಾವ ಥರವ ದೂರ ಮಾಡ್ಬಿಟ್ಲು ಅಂದ್ಬಿಟ್ಟು ಉದ್ಧಾರ ಆದವಳು. ಅದಕ್ಕೆ ಅದು ಶಿವಮ್ಮನ ಸರಿಯಾಗಿ ಕಲಿಸ್ತೀನಿ. ಅದಕ್ಕಿಂತ ಮುಂಚೆಗೆ ಇವೆಣ್ಣ ಒಂಚೂರು ಪೂಸಿ ಮಾಡ್ಕೊತೀನಿ. ಏನು ಬೇಕಾದಂಗೆ ಅವ್ಳ ಗಂಡ ಮೀನು ಮಾಂಸ ಅನ್ಕೊಂಡು ಏನು ಒತ್ಕೊ ಬತ್ತ ಕೂತವನೆ, ಏನು ಭಾಳ ಊಟನೇ ಮಾಡ್ಕೊಂಡು ಉಣ್ತಾ ಕುಂತವ್ರೆ. ಹೆಂಗೋ ನಾನು ಒಂಚೂರು ಪೂಸಿ ಮಾಡ್ಕೊಂಡು ಬಾಯಿಗೆ ಹಾಕತ್ತೀನಿ. ಅಯ್ಯೋ ಏನು ಮಾಡಿರಿ, ಇದೇನು ಬಂಡಿ ಬಿದ್ದೋಗಳಲ್ಲಿ ಖಾಲಿ ಅನ್ಕೋಬೇಡಿ. ಅಯ್ಯೋ ಇವೆಲ್ಲ ನನ್ನ ಮನ್ಸು ಕಂಡಿಸ್ಕೊಳಕ್ಕಿಲ್ಲ ಏನೇ ಆದ್ರೂ. ಸುಮ್ಮನೆ ನಾನು ಅವೆಲ್ಲ ಯತ್ನೂ ಮಾಡೋಕ್ಕಿಲ್ಲ. ನಾನು ಯಾವ್ದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಳಕ್ಕಿಲ್ಲ. ನೀವೇನಾರು ಅನ್ಕೊಳ್ಳಿ, ನಾನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕಿಲ್ಲ. ಪಾಪ ಸೋಬನ್ ಮಾತಾಡ್ಸದ ಅಲ್ವಾ? ಸೋಬು ಸೋಬು ಸೋಬಿ, ಏನು ಕಳಮ್ಮ, ಚೆನ್ನಾಗಿದ್ಯವ? ಊರಲ್ಲಿ ಇತ್ತಿತ್ತಿಲ್ಲ ಕಣವೇ, ನಮ್ಮ ಚಿಕ್ಕವ್ರ ಊರಿಗೆ ಹೋಗಿದ್ದೆ. ಹಾಂ ಸರಿ, ಅದಕ್ಕೆ ನಾನೇ ಮಾಡನೆ. ಇದಕ್ಕವ ಇದಕ್ಕೆ ಅದಕ್ಕವ ಅದಕ್ಕೆ ನನ್ನ ಮೇಲೆ ಕೋಪವ ನಿನಗೆ? ನಾನು ಏನಾರು ಅಂದ ಮಗಳ ನಿನಗೆ ಹಿಂಗೆಲ್ಲ ಬೇಜಾರು ಮಾಡ್ಕೊಬೇಡ ಕಣವ. ಸರಿ ಏನು ಹೇಳಿ, ಯಾಕೆ ಬಂದಿದ್ದು? ಅಯ್ಯೋ ವಾ, ನಮ್ಮ ಚಿಕ್ಕವನ ಮನೆಗೆ ಹೊಂಟೋಗಿದೆ ಕಣ್ ಮಗ, ನಾಲ್ಕೈದು ದಿವಸದಿಂದನೂ. ಬಂದಕ್ಷಣ ಮೊದಲು ನೀನು ನೋಡ್ಬೇಕು ಅನಿಸ್ತು ಕಣವ. ನೀನು ಏನಾರು ಅನ್ಕೋ, ನಿನ್ನ ನನ್ನ ಮಗಳಿಗಿಂತ ಹೆಚ್ಚಾಗಿ ನಾನು ಆಸೆ ಮಾಡ್ತೀನಿ ಕಣವ. ನೀನು ಸರಿ ಅಂತನಾರು ಅನ್ಕೋ, ತಪ್ಪು ಅಂತನಾರು ಅನ್ಕೋ, ನಿಜಕ್ಕೂ ನನ್ನ ಮಗಳಿಗಿಂತ ಹೆಚ್ಚಾಗಿ ಆಸೆ ಮಾಡ್ತೀನಿ ಕಣವ ನಿನ್ನ. ಅದಕ್ಕೆ ಏನು ಮಾಡ್ಬೇಕಮ್ಮ? ಇದಕ್ಕವ ಇದಕ್ಕೆ ಮಾತಾಡಕ್ಕೆ ಇಷ್ಟ ಇಲ್ಲ ಅನ್ಕೊಟ್ಟೆ. ಅಯ್ಯೋ ನನ್ನ ಕೆಲಸವೇ ನನಗೆ ಒಳಗೆ ಕೆಲಸವೇ ಬೇಕಾದಷ್ಟು ಪಾತ್ರೆ ಗೀತ್ರೆ ಬಿಡಬೇಕು. ಯಾಕೆ ಮಗ, ಯಾಕೆ ನನ್ ಕೂಡ ಸರಿ ಮಾತಾಡ್ತೀನಿ ಇಲ್ವಲ್ಲ? ಅವತ್ತೆಲ್ಲವ ಕಾಳಮ್ಮ ಬಮ್ಮ ಬಮ್ಮ ಅಂತ ಅಷ್ಟು ಆಸೆ ಮಾಡ್ತಿದ್ದಳು. ಆ ಶಿವಮ್ಮನ ಮಾತು ಕಟ್ಕೊಂಡು ನೀನು ನೀನು ನನ್ನ ದೂರ ಮಾಡ್ತಿದ್ಯಲ್ಲ ಮಗಳ ನೀನು. ಅಮ್ಮ ಸುಮ್ಮನೆ ಹೋಗು ಎದ್ದಿ ನೀನು, ಕೆಲಸವೇ ನನಗೆ. ಅಲ್ಲ ಕಣಮ್ಮ, ಅದು ಹೆಂಗಮ್ಮ ಹೇಳ ನೀನು? ನನ್ನ ಗಂಡನ ಮೇಲೆ ನೀನು ಅದು ಹೆಂಗೆ ಹೇಳ್ದೆ ನೀನು? ನಿಜನೇ ಕಂತಾಯಿ, ನಾನೇ ಸುಳ್ಳು ಹೇಳನೆ? ಅವರಿಬ್ರು ಪ್ರೀತಿಸಿದ ವಿಷಯ ನಿಜವೇ, ನಾನೇ ಸುಳ್ಳು ಹೇಳನೆ? ಇರೋದನ್ನೇ ಹೇಳಿದ್ದು. ಇವತ್ತು ಸಾವಿರ ಬಾಯಿ ಕಟ್ಬೋದವಳು ಶಿವಮ್ಮ, ಅದು ಯಾವತ್ತುವೇ ನಿಜ ಸುಳ್ಳು ಹಾಕಿಲ್ಲ. ನೀನು ಏನಾರು ಅನ್ಕೋ ನೀನು, ಅದು ನಿಜವಾದ ಮಾತೇ ನಿಜವಾದೇ. ನಾನಂತೂ ಸುಳ್ಳು ಹೇಳ್ತಿಲ್ಲ ನಾನು. ಓಹೋ, ಏನು ನಿಜವಮ್ಮ ನಿಂದು? ಏನು ನಿಜ, ಏನು ನಿಜ ಅಂತ ಸುಮ್ಮನೆ ಇಲ್ದೋದ್ರೆ ಮಾತಾಡ್ಬಾರ್ದು ಕಣವ. ಕಂಡವ್ರ ಹೆಣ್ಮಕ್ಳ ಬಗ್ಗೆ, ಕಂಡವ್ರ ಹೆಣ್ಮಕ್ಳ ಬಗ್ಗೆ ಇಲ್ದೋದ್ರನ್ನುವೇ ಮಾತಾಡಕ್ ಹೋಗ್ಬಾರ್ದು ಯಾವುದೇ ಆದ್ರೂ. ಇವತ್ತಿನ ಕಾಲದಲ್ಲಿ ಕಂಡಿರೋದು ಮಾತಾಡೋದೇ ಕಷ್ಟ, ಕಾಣೋದು ಹೆಂಗಮ್ಮ ಮಾತಾಡಿ ನೀನು? ನ್ಯಾಲ್ಗೆ ಏನದು ಏನ್ ಅನ್ಬೇಕು ಹೇಳು ಮತ್ತೆ. ಏನ್ ಹಿಂಗಂತ ನೀನು? ನ್ಯಾಲ್ಗೆ ಅಂತಿ, ನ್ಯಾಲ್ಗೆ ಅದು ಇನ್ನೇನು ಅಂತಿ? ಏನು ಯಾಕಡ್ವಾ ಅದು ಯಾಕಡ್ವಾ? ಚಾ ಮಾತಾಡೋದ್ ಕಲ್ತಿದ್ದಿ ನೋಡು ಹಂಗೆ. ಮತ್ತೆ ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ದು ಬಂದು ಎದ್ದು ಬರೀತಿದ್ರಂತೆ, ಹಂಗಾಯ್ತು. ಏನ್ ಬಿಸಿನೀರು ಕೊಡಕ್ ಬಂದಿದ್ದೀನಿ ನನಗೆ? ಅಮ್ಮ ಎದ್ದು ಹೋಗೋ ಮೊದಲು ಮನೆ ಆಚೆಗೆ ಹೋಗಮ್ಮ. ನಿನ್ನ ಮನೆ ಬರ್ಬಿಡಕಮ್ಮ ನೀನು ಒಂದ್ಸತಿ ಬೋದ್ರ ಸರಿಯಾಗಿ ಇಳಿಸ್ಬಿಡ್ತೀನಿ. ನೀನು ಇಂಥ ಮನೆಯಲ್ಲಿ ಬುದ್ಧಿ ಕಲ್ತಿದ್ದೆ ಅಂತ ಗೊತ್ತಿತ್ತಿಲ್ಲ. ನನ್ ಗಂಡ ಚಿಂದಂತನು ಅವನ ಮೇಲೆ ಚಾಡಿ ಹೇಳಕ್ ಬಂದೆ ನೀನು. ತಿರ್ಗಾ ಇವತ್ತು ಅದನ್ನೇ ಮಾತಾಡ್ತಿದ್ದಿ ನೋಡು. ಅವ್ರಿಬ್ರಿಗೂ ಸಂಬಂಧ ಅದೇ ಅನ್ಬಿಟ್ಟು ಇರೋದಕ್ಕೆ ಹೇಳ್ತಾ ಇರೋದು. ಇಲ್ದೋದ ಏನೋ ನೀನು ಹೇಳಕ್ ನಂಗೇನು ಹುಚ್ಚಲ್ಲ, ಇರೋದಕ್ಕೆ ಹೇಳ್ತಾ ಇರೋದು ಕಣವ. ಗೊತ್ತಾಯ್ತದ ಇರು, ಒಂದಲ್ಲ ಒಂದ್ ದಿವಸಕ್ಕೆ ನಿನ್ಗೆ ಗೊತ್ತಾಯ್ತದೆ, ಅರ್ಥ ಆಯ್ತದೆ. ಆಗ ಈ ಕಾಳಮ್ಮ ಹೇಳಿದ್ ನಿಜವೇ ದಿಟ್ವೇ ಅಂತ ನಿನ್ಗೆ ಅರ್ಥ ಆಯ್ತದೆ, ಸರಿಯಾ? ಏನು ಹುಚ್ಚಲ್ಲ ಇಲ್ದೋದ್ ಹೇಳಕ್ಕೆ, ಇರೋದು ಹೇಳ್ತಾ ಇರೋದು ಅರ್ಥ ಮಾಡ್ಕೊಂತ ಬುದ್ಧಿ ನಿನ್ಗಿಲ್ದದ್ಮೇಲೆ ನಾನೇನ್ ಮಾಡನೆ? ಹೇಳಮ್ಮ ಯಾಕೆ ಹೇಳಮ್ಮ. ಓಹೋ ಏನವ ಏನ್ ದೊಡ್ಡ ಮನ್ಸ್ಕಿತಿ ಆಗೋದಾ ನೋಡ್ತೀನಿ ನಾನುವೆ, ಅದು ಎಷ್ಟು ಇಸ್ಕೊಂಡು ಚೆನ್ನಾಗಿದ್ದೀರಿ ಗಂಡು ಇರ್ತೀವಿ ಅಂತ. ಇರೋದ ಹೇಳ್ತೇವ್ ನಾನು ಕೇಳ್ಕೊ. ನಿನ್ನ ನಂಬರು ನಂಬು, ಬಿಟ್ರು ಬಿಡು, ಅವ್ನು ಸರಿ ಇಲ್ಲ ಅಂದ್ರೆ ಸರಿಲ್ಲ. ಇದ್ರ ಮೇಲೆ ನಿನ್ನ ಇಷ್ಟ. ಏ ನನ್ನ ಇಷ್ಟ ಏನಮ್ಮ ನನ್ನ ಇಷ್ಟ? ಅಮ್ಮ ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ. ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದ್ದೀನಿ ನೀನು. ಏನಮ್ಮ ಮಾತಾಡೋದು ನೀನು ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ, ನನ್ನ ಬಗ್ಗೆ ನೀನು ಎಲ್ಲಾರು ಮಾತು ಕಿತ್ತಾಡೋದು ಮಾತ್ರ ಸೊರೆಗೆ ಹೇಳ್ಬಿಡ್ತೀನಿ ಮರ್ವಾದಿಯ. ಏನು ಮಾತಾಡಿ ನೀನು? ನನ್ನ ಗಂಡನ ಕಾಸದಲ್ಲಿ ನುಗ್ಬೇಕು, ಅವ್ನು ಬುದ್ಧಿ ಕಲಿಯಕ್ಕೆ ನೀನು ಏನು ಏನು ಮಾತಾಡ್ತಿದೀಯಮ್ಮ ನೀನು? ಅಯ್ಯೋ ಅಯ್ಯೋ ನಾನು ನೋಡ್ತೀನಿ ಹೋಗು, ಅದೆಷ್ಟು ಇಸ್ಕೊಂಡು ಚೆನ್ನಾಗಿದ್ದೀರಿ ಅಂತ ಮಾತ್ರ ನಾನು ಸೊರೆಗೆ ಇಳ್ಸ್ಕೊಳ್ಸ್ಬಿಡ್ತೀನಿ ನಿನಗೆ. ಹೋಗಮ್ಮ ಬಾಯಿ ಮುಚ್ಕೊಂಡು. ಓಹೋ ಇವಳು ಹೇಳಿ ಚಾಡಿ ಮಾತ್ಕೊಳ್ಳೋಣ ಕೇಳ್ಕೊಂಡು ನನ್ನ ಗಂಡನ ಕೂಡ ನಾನು ಜಗಳ ಮಾಡ್ಬೇಕಾಯ್ತು. ಹಾಗೆ ಇವಳು ಸರಿಯಾಗಿರೋದು ಇಲ್ವಲ್ಲ ನನ್ನ ಗಂಡನ ಕಡೆಗೆ ನಾನು ಹೇಳ್ಬಿಟ್ನ, ಅದಕ್ಕೆ ಇವಳಿಗೆ ಊರು ಹತ್ಕೊಬಿಡ್ತು. ಹೋಗಿ ಬಾಯಿ ಮುಚ್ಕೊಂಡು, ನಾನೇ ತಗೊಳಂತ ಇನ್ನೂ ನಿನಗೆ ಗೊತ್ತಿಲ್ಲ ನಿನಗೆ, ಸೊರೆಗೆ ಇಳಿಸ್ಬಿಡ್ತೀನಿ ಮರ್ವಾದಿಯ. ನನ್ನ ಗಂಡನ ಬಗ್ಗೆ ಚಾಡ್ಗಿಡಿ ಹೇಳಕ್ ಬಂದ್ಬಿಟ್ರೆ ನಿನಗೆ ಬಂದೋಳೆ ಇಲ್ಲಿ ಮಳ್ಳಿ ಹಂಗೆ. ಓ ನಿನ್ನ ಮಳ್ಳಿ ಬುದ್ಧಿಯಲ್ಲಿ ನಂಗೆ ಚೆನ್ನಾಗಿ ಗೊತ್ತಾಯ್ತದಕ್ಕೆ ಹೋಗು, ನೀನೇನೋ ಅನ್ಕೊಬಿಟ್ಟಿದೆ. ನಿನ್ನ ಮಾತು ನಚ್ಕೊಂಡಿದ್ರೆ ಇಲ್ಲಿ ಇಷ್ಟೊತ್ತು ನನ್ನ ಜೀ ನನ್ನ ಜೀವನ ಹಾಳು ಮಾಡ್ಕೊಂಡು ನಮ್ಮ ಅಪ್ಪನ ಮನೆ ಸೇರ್ಕೋಬೇಕಾಗಿತ್ತು ನಾನು ನನ್ನ ಗಂಡನ ಬಿಟ್ಬಿಟ್ಟು. ನಿಮ್ಮಂತ ಮನೆ ಹಳಿರೋ ಊರಿಗೆ ಒಂದು ಇಬ್ಬಿಬ್ರು ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ. ಹೊಸ ನ್ಯಾಯವಾಗಿ ಬುದ್ಧಿ ಕಲಿ, ಎಷ್ಟು ಬೆಂಕಿ ಕಂದಾರು ಅಲ್ಲ. ಯಾವ ಥರ ಚಾಡಿ ಹೇಳಕ್ ಬರ್ತಾಳ ನೋಡು. ನನ್ನ ಗಂಡ ಚಿಂದಂತನು ಅವನ ಮೇಲೆ ಚಾಡಿ ಹೇಳಕ್ ಬಂದ್ರೆ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ. ಅಯ್ಯೋ ನಿನ್ ಚಿಂದಂತ ಗಂಡನ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು ಆಯ್ತಾ. ನಂಬರ್ ಎಷ್ಟು ಬಿಟ್ರೆ ಎಷ್ಟು, ಹಾಳು ಬಿದ್ದೋದ್ರೆ ಎಷ್ಟು ನೀನು. ನನಗೇನು ಏನೋ ನಮ್ಮ ಮಕ್ಳಂಗೆ ಅಂತ ನಾವು ಆಸೆ ಮಾಡಕ್ ಬಂದ್ರೆ ನೋಡಿ ಯಾವ ಥರ ದುರಾಂಕಾರದಲ್ಲಿ ಹೇಳ್ತಾಳೆ. ನಿನ್ನ ದುರಾಂಕಾರ ಎಷ್ಟು ಇಸ್ಕೊಂಡಿದ್ದದು ನಾನು ನೋಡ್ತೀನಿ ಕಣಮಿ, ನಾನು ನೋಡ್ತೀನಿ ನಿನ್ನ ದುರಾಂಕಾರಕ್ಕೆ ಎಲ್ಲಿ ಗಂಟಿರೋದು ನಿನ್ನ ದುರಾಂಕಾರ ಅಂದ್ಬಿಟ್ಟು. ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಇಲ್ಲಿಂದ ಹೋದ್ರೆ ಸರಿ ನೀನು, ಇಲ್ಲಾಂದ್ರೆ ಮಾತ್ರ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ನಾನು ಮರ್ಬಾದಿ. ನಿನಗೆ ಎಷ್ಟು ಸತಿ ಹೇಳ್ಬೇಕಮ್ಮ ನಿನಗೆ, ಎಷ್ಟು ಸತಿ ಹೇಳ್ಬೇಕು ನಿನಗೆ? ಹೋಗಿಲ್ಲಿಂದ ಬಾಯಿ ಮುಚ್ಕೊಂಡು. ಅಯ್ಯೋ ಅಯ್ಯೋ ಹೋಯ್ತೀನಿ ನೀರು. ಏನು ನಿಮ್ ತಾವು ಏನು ಹಾಸ್ಕೊಂಡು ಓಸ್ಕ ಮನೆ ಕಳಕ್ ಬಂದಿಲ್ಲ, ಹಾಸ್ಕೊಂಡು ಕೂತ್ಕೊಂಡು ಉಣ್ಣಕ್ ಬಂದಿಲ್ಲ, ಬಾಯಿ ಮುಚ್ಕೊಂಡು ಕೂತ್ಕೋ. ಇಂಥವಳ ಹಿಂಗೆ ಆಡೋರನ್ನ ಎಷ್ಟು ಜನ ನೋಡಿದಾನ ನಾನು. ಬಂದ್ಬಿಟ್ಲು ಹೇಳಕ್ಕೆ. ಎಷ್ಟೇ ಆದ್ರೂ ಮದುವೆಕ್ಕಿಂತ ಮುಂಚೆಗೆ ಅದೇ ಅದಕ್ಕೆ ನಿಮಗೆಲ್ಲ ಸರಿ ಸರಿಯಾಗೋದು. ಏನು ಬೊಗಳು, ಅದೇನು ಹೇಳ್ತಿದ್ದಿ ಬೊಗಳು ನೀನು? ಬೊಗಳು ಅಂತ ಏನು ಹೇಳ್ತದನು? ಇರೋದು ಹೇಳ್ತಾ ನಿನ್ ಗಂಡ ಅವಳನ್ನ ಇಟ್ಕೊಂಡಿದ್ದ ಅಂತ ನೀನು ಅಂತವಳೆ ತಾನೇ. ಆ ಮದುವೆಗೆ ಬೇರೆ ಮೊದಲು ಒಬ್ಬನ ಮದುವೆ ಆಗ್ಬಿಟ್ಟು ಈಗ ಎರಡನೇ ಮದುವೆ ಆಗಿರೋದು. ಅಯ್ಯೋ ಲೋಪರ್ ಬುರ್ಸಟಿ, ನನ್ನ ಗಂಡನ ಸುದ್ದಿಗೆ ನನ್ನ ಸುದ್ದಿಗೆ ಮಾತಾಡಿಯ ನೀನು? ಬಡೆ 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 ತೋರ್ಬೇಡ, ಅದು ಯಾರನ್ನ ಅದೇ ಯಾರನ್ನ ಮಡಿಕೊಂಡಿದ್ದ ನನ್ನ ಗಂಡ? ಬಡೆ ತೋರು ನಡೀನೆ, ಸಾಬೀತ್ ಮಾಡಿ ಮಾತ್ರ ನೀನ ನೀನು ಸುಮ್ಮನೆ ಬಿಡಕ್ಲ ಕಣೆ. ಬಡೆ ಅಯ್ಯಪ್ಪ, ಬುಡ್ಡೆ ಬುಡ್ಡೆ ನನ್ನ ತಲೆ ಬುಡ್ಡೆ ಮಾತ್ರ ನಾನು ಇಟ್ಕೊಬಿಟ್ರೆ ಹೆಂಗ್ ಹೊಡಿತೀನಿ ಅಂತ ಗೊತ್ತಿಲ್ಲ ಇನ್ನು ನಿನಗೆ. ಬುಡ್ಡೆ ನನ್ನ ತಲೆಯ ಬಿಡು. ಏನ್ ಬಿಟ್ಟರ್ನೆ ಏನ್ ಬಿಟ್ಟರ್ನೆ ಯಾಕೆ ಬಿಡ ನಿನ್ನ ತಲೆ ನಾನು ಬಿಡಕ್ಲ ಕಣೆ ನಾನು. ಅದೇ ಯಾರನ್ನ ತೋರ್ಬಡೆ ಬಡೆ ನನ್ನ ಗಂಡ ಯಾರು ಮಾಡ್ಕೊಂಡಿದ್ದಾನು ಅದೇನು ಎಂತೂ ನಂಗೆ ತೋರ್ಬೇಡ ನೀನು. ಅದೇನು ಬೊಗಳ್ತಾ ನೀನು? ಅದೇನೇ ಮದುವೆಗಿಂತ ಮುಂಚೆಗೆ ತಂದಲ್ಲ ನೀನು? ಏನೇ ಅಂತ ನೀನು ನನ್ನ ಗಂಡನ ಬಗ್ಗೆ ಮಾತಾಡಿ ನೀನು? ಮಾತಾಡಿ ಮನೆ ಹೇಳಿ ನೀನು. ಅಯ್ಯೋ ಇದತ್ತಾಯಿ ಬುಡ ತಾಗೆ ಬುಡು ಬುಡು ಇಲ್ಲಕ ಸುಮ್ಕಿರಮ್ಮ. ಮನೆ ಹಾಳು ಮುಂಡೆ ಚಾಡಿ ಹೇಳಕ್ ಬತ್ತಲ್ಲ ಚಾಡಿಯ. ಅವ್ವ ಬುಡ ತಾಗೆ ಬುಡು ಬುಡು ನಾಕ್ ಬುಡು ಬುಟ್ ಬುಡ ತಾಗೆ. ಅಯ್ಯೋ ನಿನ್ ಬಾಲಿ ಮುನ್ನಾಕ ನಿನ್ ತಿಥಿ ಮಾಡ ಏನ್ ವಡಿ ಅಂತಿದೀಯೋ? ಬುಡು ನಾಕ್ ಬುಡು ಅಂತಿದೆಯಲ್ಲ, ಹೊಡ್ಸಾಕ್ ನಿಂತಿದ್ದೀನ ನೀನು? ಅಯ್ಯೋ ನಾನೇ ಕವ ವಡಿಸನೆ ತಾಯಮ್ಮ. ಬುಡು ಬುಟುಡು ನಾಕ ಬುಟುಡು. ಅಯ್ಯೋ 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 ಈ ಮುತ್ಕಿ ಹಿಡ್ಕ ಮಾಡತ್ತಾಳಲ್ಲಪ್ಪ. ಈ ಊರೊಳಗೆ ಯಾರು ಹೇಳೋರು ಕೇಳೋರು ಇಲ್ವಪ್ಪ? ಬಿಡು ಮಗ, ಅಯ್ಯೋ ಬಿಟ್ಬಿಡು. ಅಯ್ಯೋ ಅಯ್ಯೋ ಬಿಡವ, ನಿನ್ ತಮ್ಮ ನಿನ್ ಕಾಲ್ ಕಟ್ಕೊತೀನಿ ಬಿಡು ತಾಯಿ. ಯಾಕವ್ವ ಯಾಕೆ ಕಳ್ಗೊಡ್ದೆ ಮತ್ ನೋಡಮ್ಮ ನನಗೆ ಕೋಪ ತಕ್ಕಿರಮ್ಮ. ಮತ್ತೆ ನನ್ನ ಗಂಡನ ಬಗ್ಗೆ ಏನ ಬಂದ್ ಬಂದು ಚಾಡಿ ಚುತ್ತಲ ಕಣಮ್ಮ, ಚಾಡ್ಗುರ್ಕಿ ಹಂಗೆ ಮನಾಳ್ ಮುಂಡೆ. ಅಯ್ಯೋ ಅವಳಿ ಇವತ್ತು ನೋಡಲ್ಲ ಕಣವ, ಅವತ್ತಿಂದನೂ ಹಂಗೆ ಚಾಡ್ ಗುರ್ಕಿ ಉರ್ ಚಾಡ್ ಗುರ್ಕ್ ಮುಂಡೆ ಕಣ್ ಮಗ. ಮಗ ಸರಿಯಾಗಿ ಇಲ್ಸ್ ಕಳ್ಸು, ಸರಿಯಾಗಿ ಬಿಟ್ಟಲ್ಲ ನಾಕ ಇನ್ನೂ ನಾಲ್ಕು ಬಿಡ್ಬೇಕಾಗಿತ್ತು ಲೋಪರ್ ಗುರ್ಸಟ್ಟಿಗೆ. ಭಾಳ ಸದ್ರ ನೋಡ್ಕೊಂಡು ನೋಡ್ಕೊಂಡು ಮಾತಾಡ್ತಾಳೆ. ಹುಷಾರು, ಮನೆ ಕಡೆಗೆ ಸೇರಿಸ್ಬೇಡ ಅವಳನ್ನ. ಬೇಕಾದ್ರೆ ನಿಮ್ಮ ಸಂಸಾರದಲ್ಲೇ ಹುಳಿ ಹಿಂಡು ಬಿಡ್ತಾಳೆ. ಭಾಳ ಮನೆ ಹಾಳು ಬುದ್ಧಿ ಕಲ್ತಾಳೆ ಕಣಮ್ಮ. ನಾನು ಕೇಳ್ತೀನಿ ಕೇಳ್ತೀನಿ ಅನ್ಕೊಂಡು ಎಷ್ಟು ಅಂತ ಕೇಳಾನಿ ಏನೇನೋ ಬೊಗಳ್ತಾಳೆ ಕಣಮ್ಮ ಬಾಯಿ ಬಂದಂಗೆ. ದರ್ದ್ರ ಮುಂಡೆ ಇವಳಿಂದ ನನ್ ಗಂಡ ಕೊಟ್ಟು ಮಾತಾಡ್ದಂಗಾಗಿತ್ತು ನಾನು. ನನ್ನ ಗಂಡ ಪಾಪ ಅಷ್ಟೊಂದು ಒಳ್ಳೆಯವರು, ಅವ್ರ ಮೇಕೆ ಚಾಡಿ ಹೇಳಿದ್ಲು ಲೋಪರ್ ಮುಂಡೆ. ಏನೇನೋ ಚಾಡಿ ಹೇಳಿ ನಮ್ಮ ಸಂಸಾರ ಹಾಳು ಮಾಡಕ್ ನಿಂತಾಳೆ ಲೋಪರ್ ಗುರ್ಸಟಿ. ಹಂಗೆ ಯಾಕನ್ನವ್ವ, ಚಾಡಿ ಕೇಳ್ತಾರೆ ಅಂದ್ರೆ ಹೇಳ್ತಾರೆ. ಬೋಂದ್ರೆ ಹಿಂಗೆ ಬಿಟ್ಟು ಕಳ್ಸು, ಅವಳೆ ಮನೆ ಕಡೆಗೆ ಬರೋಕಿಲ್ಲ. ಈಗ ಬಿಟ್ಟಿರೋ ಏಟ್ಗೆ ಅವಳು ಬರೋಕಿಲ್ಲ ಬಿಡು. ಇನ್ನು ಒಂದ್ಗಿಂದ್ರೆ ನಾಲ್ಕು ನಾಲ್ಕು ಕೊಟ್ಟು ಕಳ್ಸು, ಜಾಸ್ತಿ ಬೇಡ, ನಾಲ್ಕೇ ನಾಲ್ಕು ಕೊಟ್ಟು ಕಳ್ಸು. ಲೋಪರ್ ಮುಂಡೆ ಮನಾಳಿ ಮನಾಳಿ ಅದೆಷ್ಟು ಮನೆಗಳು ಹಾಳು ಮಾಡಿದವಳು ಅವಳಿಗೆ ಗೊತ್ತಿಲ್ಲ. ಚಾಡ್ ಗುರ್ಕ್ ಮುಂಡೆ ಚಾಡಿ ಹೇಳಿ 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 ಇವತ್ತು ಕಂಡವ್ರ ಮನೆ ಹಾಳು ಮಾಡಕ್ ನೋಡ್ತಾಳೆ. ಅವಳ ಮನೆನೇ ಹಾಳಾಗೋದೆ, ಅದು ಅವಳ ಮುಂಡಕ್ಕೆ ಗೊತ್ತಾಯ್ತೇ ಇಲ್ಲ. ಹತ್ತು ಎಕರೆ ಆಸ್ತಿ ಮುಡಿಕೊಂಡು ಆರಂಭ ಮಾಡ್ದಾನೆ ಬಿಟ್ಟು ಪಾಲ್ ಬೀಳ್ಸ್ಕೊಂಡು ಸಾಯ್ತಾ ಕುಂತವೆ ದರದ್ರ ಮುಂಡೆವು. ಇಂಥವು ಕುತ್ತರ ಬುದ್ಧಿ ಮನೆ ಹಾಳು ಬುದ್ಧಿ ಕಲ್ತ್ರೆ ಊರು ಉದ್ಧಾರ ಆದದು, ಅವಳು ಉದ್ಧಾರ ಹಾಕೋದು. ತೊಡಗಾಲ್ ಮುಂಡೆ ಓಸಿ ಮನೆ ಆಳಿ ಎಲ್ಲ ಕಣ್ಮಗ, ಸಾಮಾನ್ಯದೊಳಲ್ಲ ಅವಳು. ಹುಷಾರು, ಮನೆ ತಕ್ಕ ಸೇರ್ಸಿ ಗೀರ್ಸಿ ಅವಳನ್ನ ಕಂಡಂಗೆ ಮನೆ ಹಾಳು ಮಾಡ್ಬಿಟ್ಟಾಳು. ಬರ್ಲಿ ಬರ್ಲಿ ಸುಮ್ಕಿರಮ್ಮ, ಇನ್ನೊಂದ್ ದಿವಸ ಬರ್ಲಿ ಸುಮ್ಕಿರ್ಕ ಸರಿಯಾಗಿ ಹೊಟ್ಟು ಕಳಿಸ್ತೀವಿ. ಇವತ್ತು ಹೊಡೆದಿರೋದಲ್ಲ, ಇನ್ನು ಹೊಡಿತೀನಿ ಅವಳಿಗೆ. ಮತ್ತೆ ಬಂದವಳೆ ಚಾಡಿ ಹೇಳಕ್ಕೆ ನಮಗೆ ನೋಡಗಟ್ ನೋಡ್ತೀನಿ ನಾನೇನು ತೊಳತ ಗೊತ್ತಿಲ್ಲ. ಇನ್ನು ಅವಳಿಗೆ ಯಾರು ಕುಟು ಆಡಂಗೆ ಆಡಕ್ ಬಂದ್ರೆ ಅನ್ಕುಟೆ ಬುಟ್ಟನಮ್ಮ ನಾನು. ಹಂಗೆ ಇರಬೇಕು ಕಣ್, ಸುಮ್ಕಿರು, ಸರಿಯಾಗಿ ಇಳಿಸು. ಬಂದ್ಗಿಂದ್ರೆ ಬಾರ್ದು ಕಳಿಸ್ತಾಯಿ. ಇವ ಅಮ್ಮ ಹಿಂಗೆ ಅಂತಾಳಲ್ಲ ಅಂದ್ರೆ ಸಿಕ್ಕಿಲ್ಲ ನೀನು, ನಾನು ಬುಟ್ಟೆ ಕಳ್ಸು ನೀನು. ಸರಿಲ್ಲ ಕಣ ಅವಳು. ಅವಳು ಯಾವ ಥರ ಮನೆ ಹಾಳು ಬುದ್ಧಿ ಕಲ್ತವಳೆ ಗೊತ್ತವ, ಕಂಡಂಗೆ ಮನ್ಗಳು ಹಾಳು ಮಾಡ್ಬಿಡ್ತಾಳೆ. ಸರಿ ಬಮ್ಮ, ಬವಳಿಕೆ. ಇಲ್ಲ ಕಣ್, ಹೋಗವ್ವ, ಕೆಲಸ ಅದೇ, ಹೋಗು ನೀನು. ಆ, ಬರ್ತೀನಿ ಆಮೇಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.